ನಮಸ್ಕಾರ, ನನ್ನ ಹೆಸರು ಹೇಮಂತೇಶ್ವರ್, DGM south Karnataka. ಇವತ್ತು ನಾನು ಟಿ ನರಸೀಪುರ ನಮ್ಮ ಮೈಸೂರು ಡಿಸ್ಟಿಕಲ್ಲಿ ಬಂದಿದ್ದೀನಿ. ಇವತ್ತು ನಮ್ಮ ಕಾಫಿ ಬೆಳೆಗಾರರಾದ ಸರ್ ನಮಸ್ಕಾರ, ತಮ್ಮ ಹೆಸರು?
ತುಂಬ ನಮಸ್ಕಾರ ಸರ್, ಬಸವರಾಜು ಸರ್.
Yes sir.
ನಮ್ಮ ವಿಲೇಜ್ ಹೆಸರು ತುಂಬಲಾ ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಸರ್.
ಹಾಂ ಹಾಂ
ನಮ್ಮದು
ಫಸ್ಟ್ ಆಫ್ ಆಲ್ ಸರ್, ತುಂಬ ಸಂತೋಷ, ನಮ್ಮ ಟಿ ನರಸೀಪುರದಲ್ಲಿ ಕಾಫಿ ಬೆಳೀತಿದ್ದೀರಾ ಅನ್ನೋದನ್ನೇ ನಾವು ಕೇಳೋಕ್ಕೆ ಸಂತೋಷ ಆಗ್ತಿದೆ. ಮಲೆನಾಡು ಬೆಳೆಯುವಂಥದ್ದನ್ನು ಬಯಲ್ನಾಡಲ್ಲಿ ಬೆಳೀತಿದ್ದೀರಾ. ಇದು ನಮ್ಮ ಪ್ರಾಡಕ್ಟ್ ಮೈಕೋರ್ ಸೂಪರನ್ನು ಯೂಸ್ ಮಾಡಿದಾರಲ್ಲ, ಇದರಲ್ಲಿ ಏನು ಬೆನಿಫಿಟ್ ನಿಮಗೆ ಕಾಣಿಸ್ತಾ ಇದೆ?
ಸರ್. ನನಗೆ 2 ತಿಂಗಳ ಮುಂಚೆ ನಾನು ಪ್ಲಾಂಟ್ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ, ಬೇವಿನ ಹಿಂಡಿ ಮತ್ತು ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕಿದೆ.
ಹಾಂ ಹಾಂ
ಇವಾಗ ಏನಾಗಿದೆ, ಗ್ರೋತು ಮೊದಲಿಗಿಂತ ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಬಿಳಿ ಬೇರುಗಳು ಜಾಸ್ತಿ ಆಗಿದೆ, ಮತ್ತು ಗಿಡ ಸ್ಟ್ರೆಂತ್ ಆಗಿದೆ, ಮತ್ತು ಗ್ರೀನ್ ಜಾಸ್ತಿ ಇದೆ, ಗ್ರೀನಿಶ್ ಜಾಸ್ತಿ ಇದೆ ಗಿಡದಲ್ಲಿ, ಮತ್ತು ಚೆನ್ನಾಗಿ ಬರ್ತಾ ಇದೆ ಅಂತ ನನಗೆ ಆಗ್ತಾ ಇದೆ.
ಓಕೆ, ಗ್ರೀನಿಶ್ ಜಾಸ್ತಿ ಇದೆ. ಓಕೆ,
ಯಾಕಂದರೆ ಫಸ್ಟ್ ಟೈಮ್ ನಾನು ಮಾಡಿರೋದ್ರಿಂದ ನನಗೆ ಚೆನ್ನಾಗಿದೆ ಅನ್ನಿಸ್ತಾ ಇದೆ, ರಿಸಲ್ಟು ಚೆನ್ನಾಗಿ ಕೊಡ್ತಾ ಇದೆ ಅಂತ ನನಗೆ ಭಾರಿ ನಂಬಿಕೆ ಬಂದಿದೆ.
ನಂಬಿಕೆ ಬರ್ತಾ ಇದೆ. ಓಕೆ, ಸೊ ನಮ್ಮ ರೈತರು ಹೇಳಿದ ಪ್ರಕಾರ ನಂಬಿಕೆಯನ್ನು ನೀವು ನೋಡಬೇಕು ಅಂದರೆ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ ನೋಡಿ. ಬಿಳಿ ಬೇರುಗಳು ಅವರು ಗೊಬ್ಬರ ಹಾಕ್ಬೇಕಾದ್ರೆ ಆ್ಯಕ್ಚುಲಿ ಇಲ್ಲಿ ಹಾಕ್ತಾರೆ, ಕರೆಕ್ಟ್ ಅಲ್ಲ ಸರ್?
ಹಾಂ ಸರ್, ಒಂದಡಿ ಬಿಟ್ಟು ಹಾಕಿದೆ.
ಗಿಡದ ಹತ್ರ ಆಗಲ್ಲ, ಒಂದಡಿ ಬಿಟ್ಟು ಹಾಕ್ತಾರೆ. ಆ್ಯಕ್ಚುಲಿ ಒಂದಡಿ ದೂರದವರೆಗೂ ನಮ್ಮ ಬಿಳಿ ಬೇರುಗಳು ಬೆಳೆದಿದೆ. ಕಾಫಿ ಬೆಳೆಗಾರರು ದಯವಿಟ್ಟು ನೋಡಿ, ಈ ತಂತು ಬೇರುಗಳು ಒಂದಡಿ ದೂರದವರೆಗೂ ಬೆಳೀತಾ ಇದೆ. ಅದರಿಂದ ಇದು 2 ತಿಂಗಳ ಗಿಡನ ಸರ್ ಇದು?
ಹಾಂ, ಇಲ್ಲ ಸರ್, ಗಿಡ ನಾನು ಗೊಬ್ಬರ ಹಾಕಿ 2 ತಿಂಗಳಾಯ್ತು ಅಷ್ಟೇ, ಆದರೆ 1 ವರ್ಷದ ಗಿಡ ಇದು.
ಹಾಂ, ಒಂದು ವರ್ಷದ ಗಿಡ 2 ತಿಂಗಳಾಗಿದೆ ಗೊಬ್ಬರ ಹಾಕಿ. 2 ತಿಂಗಳಲ್ಲಿ ಗ್ರೀನಿಶು ಮತ್ತು ಕಲರ್ ನಿಮಗೆ ಭಾಳ ಚೆನ್ನಾಗಿ ಕಾಣಿಸ್ತದೆ.
ಇದೆಲ್ಲ ಮೊದಲಿಗೆ 1 ವರ್ಷದ ಹಿಂದೆ ಇದ್ದಿದ್ದು, 2 ತಿಂಗಳು ಹಾಕೋಕ್ಕೂ ಮುಂಚೆ ಇದ್ದಿದ್ದು ಇದಕ್ಕೂ ವ್ಯತ್ಯಾಸ ಚೆನ್ನಾಗಿ ಕಾಣ್ತಾ ಇದೆ.
ವ್ಯತ್ಯಾಸಕ್ಕೂ ಈಗೂ ವ್ಯತ್ಯಾಸ ಭಾಳ ವ್ಯತ್ಯಾಸ. ಧನ್ಯವಾದಗಳು sir.
Okay sir, thank
ಇದು ಮೈಕೋರ್ ಸೂಪರ್ 12 kg ವಾರ್ಷಿಕ ಬೆಳೆಗಳಿಗೆ ನೀವು 8 kg ಹಾಕ್ಸಿದ್ದೀರಿ.
you. ನಾನು ಹಾಕ್ಸಿರೋದು ವಾರ್ಷಿಕ ಬೆಳೆಗಳಿಗೆ 8 kg ಹಾಕ್ಸಿದ್ದೀನಿ ಸರ್.
ಒಳ್ಳೆಯದು ಸರ್, ಧನ್ಯವಾದಗಳು.
Mycore Super, Mycore Super, Mycore Super.
2 ಹೆಜ್ಜೆ ಮುಂದೆ, 2 ಹೆಜ್ಜೆ ಮುಂದೆ, 2 ಹೆಜ್ಜೆ ಮುಂದೆ.